ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಶ್ರೀರಂಗಪಟ್ಟಣದಲ್ಲಿ ಧರ್ಮಸ್ಥಳ ಮಂಜುನಾಥ ಭಕ್ತರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಕುವೆಂಪು ವೃತ್ತದಿಂದ ತಾಲೂಕು ಕಚೇರಿಯವರೆಗೂ ಪ್ರತಿಭಟನಾ ಜಾಥಾ ನಡೆಸಿದ ಪ್ರತಿಭಟನಾಕಾರರು ಸುಳ್ಳು ದೂರು ನೀಡಿ ಹಿಂದೂ ಧರ್ಮ ಹಾಗೂ ಧರ್ಮಾಧಿಕಾರಿಗಳ ಮೇಲೆ ಕಳಂಕ ತರಲು ಹೊರಟವರ ವಿರುದ್ಧ ಆಕ್ರೋಶ ಹೊರಹಾಕಿದರು ಹಾಗೂ ಅಪಪ್ರಚಾರ ಮಾಡ್ತಿರು ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧನ ಮಾಡಬೇಕು ಎಂದು ಭಕ್ತರು ಆಗ್ರಹಪಡಿಸಿದರು.
ಧರ್ಮಸ್ಥಳ, ಧರ್ಮಸ್ಥಳ.
ಅಂದ್ರೆ ತಪ್ಪಾಗಲಾರ್ದು. ಆದ್ರೆ ಈ ಕಳಸಕ್ಕೆ ಒಂದು ಧಕ್ಕೆ ಉಂಟಾದಾಗ ಪ್ರತಿಯೊಬ್ಬ ಕನ್ನಡಿಗರು, ಪ್ರತಿಯೊಬ್ಬ ಹಿಂದೂಗಳು, ಪ್ರತಿಯೊಬ್ಬರು ಧ್ವನಿ ಎತ್ತುವುದಕ್ಕೂ ಸಹ ಪ್ರಾಣ ತ್ಯಾಗ ಮಾಡಿಕೊಳ್ಳುವ ಸಹ ನಡೆದಿದ್ದೀವಿ. ಮತ್ತೆ ಯಾರು ಈ ದಿನ ಧರ್ಮಸ್ಥಳ ಕಳಸಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ ಅಂತ ಕಿಡಿಗೇಡಿಗಳನ್ನು ಈ ರಾಜ್ಯ ಸರ್ಕಾರ ಬಂಧಿಸ್ತೀವಿ ಅಂತ ನಾಟಕ ಆಡ್ತಾ ಇದ್ದಾರೆ. ಮತ್ತೆ ನಮ್ಮ ಆಳ್ತಕ್ಕಂಥ ಸರ್ಕಾರದ ಪ್ರತಿನಿಧಿಗಳು ದೇವರನ್ನದೇ ನಂಬದೇ ಇರ್ತಕ್ಕಂಥ ಪ್ರತಿನಿಧಿಗಳು ತುಂಬಾ ಜಾಸ್ತಿ ಆಗಿದ್ದಾರೆ ಈ ಸರ್ಕಾರದಲ್ಲಿ. ಮತ್ತೆ ಏನು ಬಂಧನಕ್ಕೆ ತಿಮ್ಮಾರೆಡ್ಡಿ ಅವರು ಸಹಚರ ಮಾಡ್ತೀರ ಅಂತ ನಾಟಕ ಆಡ್ತಾ ಇದಾರೆ. ಅವ್ರಿಗೆ ನೀವು ನಿಜವಾದ ಜನಪ್ರತಿನಿಧಿಗಳಾಗಿ ನೀವು ಹಿಂದೂಗಳಿಗೆ ನಿಜವಾದ ಹುಟ್ಟಿದ್ರೆ ನೀವು ಬಂಧನ ಭೀತಿ ಮಾಡಬಾರ್ದು, ಅವ್ರಿಗೆ ಗಡಿಪಾರ್ ಮಾಡ್ಬೇಕು.
ಯಾವ ಬುರುಡೆ ಅದು ಅಂತ ಮೊದಲು ತನಿಖೆ ಮಾಡಬೇಕಾಗಿತ್ತು ಸರ್ಕಾರ. ಮೊದಲು SIT ಕೊಟ್ಟರು. ಅದೇನಪ್ಪ ಅಂದ್ರೆ ಹಿಂದೂ ಧರ್ಮದ ಮೇಲೆ ಸರ್ಕಾರನು ಟಾರ್ಗೆಟ್ ಆಗಿ ಮಾಡ್ತಾ ಇದೆ. ಮಾಡಬೇಕಾದ್ರೇನು, ಮೊದಲು ಮಾನವನ ಬುರುಡೆ ಎಲ್ಲಿ ತಂದೆ, ಅದು ತನಿಖೆ ಮಾಡಬೇಕಾಯ್ತು. ಅದು ತಗಲಿಕ್ಕೆ ಅವಕಾಶನೇ ಇಲ್ಲ. ಕೋರ್ಟಿಂದ ಪರ್ಮಿಷನ್ ತಗೋಬೇಕು. ಒಬ್ಬ ಸಮಾಧಿ ಮಾಡಿದ್ಮೇಲೆ ಅದನ್ನ ತೆಗಿಬೇಕಾದ್ರೆ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೊಳ್ಳದೆ ಸಮಾಧಿ ತೆಗೆದಿದ್ದಾರೆ. ಮೊದಲು ಅವನು ಬಂಧಿಸಬೇಕಾಯ್ತು. ಮೊದಲು ಏನು ಮೂರು ಜನ ಆ ವ್ಯಕ್ತಿನ ಕೇರಳದಲ್ಲೇ ಹೋಗಿ ಮೂರು ಸಾರಿ ಭೇಟಿ ಮಾಡಿ ಅವ್ರಿಗೆ ಹಣದ ಆಮಿಷ ಒಡ್ಡಿ ಕರ್ಕೊಂಡ್ಬಂದು ಸುಳ್ಳಿನ ಅಪಪ್ರಚಾರ ಮಾಡ್ತಿದ್ದಾರೆ. ಅದು ಸರ್ಕಾರಕ್ಕೂ ಗೊತ್ತು. ಸರ್ಕಾರ ಯಾಕೆ ಮೌನವಾಗಿದೆ? ಸರ್ಕಾರ ಕ್ರಮ ತಗೋಬೇಕಾಗ್ತಾನೆ. ಸರ್ಕಾರನು ಹಿಂದೂ ವಿರೋಧಿ ಸರ್ಕಾರ.
ಪ್ರತಿಭಟನೆಯಲ್ಲಿ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ಮಹಿಳೆಯರು ಸೇರಿ ಧರ್ಮಸ್ಥಳ ಭಕ್ತರು ಭಾಗಿಯಾಗಿದ್ದರು.